Don't worry, study well, ನಾನು ಸರಿ ಮಾಡಿಸ್ತೀನಿ. Don't worry, study well, ನಾನು ಸರಿ ಮಾಡಿಸ್ತೀನಿ.
ಒಂದೊಂದು ಟೈಮ್ ಅಂದ್ರು ಅಲ್ಲಿ ಹಾಲ್ದಾಗ ಕುಂತಿದ್ದಾಗ ಯಾವಾಗ ಬೀಳ್ತೈತೇನೋ ಅಂತ ಅನ್ನೋ ಲೆವೆಲಿಗೆ ಹಿಂದೆಲ್ಲ ಮ್ಯಾಗಿನ ಸೀಟ್ ಎಲ್ಲ ಬಿದ್ದಿದ್ದು ಆಯ್ತು ನಾವು ಕ್ಲಾಸ್ದಾಗ ಕುಂತಾಗ. ಅದಕ್ಕೆ ಸ್ವಲ್ಪ ಭಯನೂ ಆಗುತ್ತೆ.
Don't worry, study well, ನಾನು ಸರಿ ಮಾಡಿಸ್ತೀನಿ.
ಕಳೆದ 2 ದಿನಗಳ ಹಿಂದಷ್ಟೇ ಧಾರವಾಡದ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಅವರು ವಿದ್ಯಾರ್ಥಿನಿಯರಿಗೆ ಜೊತೆ ಮಾತನಾಡಿ ಇಂತಹ ಹೇಳಿಕೆಯನ್ನು ನೀಡಿದ್ದರು. ಅದೇ ಮಾತಿಗೆ ತಪ್ಪದೇ ಜಿಲ್ಲಾಧಿಕಾರಿಯವರು ಇಂದು ಕಾಲೇಜಿನಲ್ಲಿದ್ದ ಪರಿಕರಗಳನ್ನು ಬೇರೆ ಕಾಲೇಜುಗಳಿಗೆ ಸ್ಥಳಾಂತರ ಮಾಡುವ ಮೂಲಕ ವಿದ್ಯಾರ್ಥಿನಿಯರ ನೆಮ್ಮದಿಯ ಅಭ್ಯಾಸಕ್ಕೆ ಕಾರಣವಾಗಿದ್ದಾರೆ. ಕಳೆದ ಒಂದು ವಾರದ ಹಿಂದಷ್ಟೇ Karnataka voice.com ಇಲ್ಲಿನ ಅವ್ಯವಸ್ಥೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಹೊರಹಾಕಿತ್ತು. ತದನಂತರ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರ ಆದೇಶದ ಮೇರೆಗೆ ಜಿಲ್ಲಾಧಿಕಾರಿಗಳು ಕಾಲೇಜಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದಾಗ ಕಾಲೇಜಿನ ಸ್ಥಿತಿ ಕಂಡು ಸ್ವತಃ ಜಿಲ್ಲಾಧಿಕಾರಿಯವರು ದಂಗಾಗಿದ್ದರು. ಅಷ್ಟೇ ಅಲ್ಲದೆ ಕೆಲಕಾಲ ವಿದ್ಯಾರ್ಥಿನಿಯರ ಜೊತೆ ಮಾತನಾಡಿ ಅಲ್ಲಿರುವ ಸಮಸ್ಯೆಗಳ ಕುರಿತು ಪರಿಚಯ ಮಾಡಿಕೊಂಡಿದ್ದರು. ಇದಾದ ತಕ್ಷಣವೇ ಜಿಲ್ಲಾಧಿಕಾರಿಯವರೇ ಮುಂದೆ ನಿಂತು ಅಕ್ಕಪಕ್ಕದ ಕಟ್ಟಡಗಳಿಗೆ ಕಾಲೇಜನ್ನು ಸ್ಥಳಾಂತರ ಮಾಡಿದ್ದಾರೆ. ದಿವ್ಯಾ ಪ್ರಭು ಅವರ ಈ ನಡೆಯಿಂದ ವಿದ್ಯಾರ್ಥಿನಿಯರು ಫುಲ್ ಖುಷಿಯಾಗಿದ್ದು, Karnataka voice.comಗೆ ದೊಡ್ಡದೊಂದು ಜಯ ಸಿಕ್ಕಂತಾಗಿದೆ.